ಕರ್ನಾಟಕ ರಾಜ್ಯದ ಮಾಜಿ ಸಚಿವರು, ಸಮಾಜ ಸೇವಕರು, ಜನನಾಯಕರು ಆದಂಥ ಬಾಗಲಕೋಟೆಯ ಬೀಳಗಿಯ ಮಾಜಿ ಶಾಸಕರು, ಕರ್ನಾಟಕ ರಾಜ್ಯದ ಸಚಿವರು, ಕೈಗಾರಿಕೋದ್ಯಮಿ ಸಚಿವರು ಆದಂಥ ಮುರುಗೇಶ್ ನಿರಾಣಿಯವರ 60ನೇ ವರ್ಷದ ಜನ್ಮದಿನಾಚರಣೆಯನ್ನು ಇವತ್ತು ಬಾಗಲಕೋಟೆಯಲ್ಲಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯಾದ್ಯಂತ ಒಬ್ಬರು ಸಚಿವರಾಗಿ, ಒಬ್ಬರು ಕೈಗಾರಿಕಾ ಉದ್ಯಮಿಯಾಗಿ ಅನೇಕ ಜನಪರ ಕೆಲಸಗಳನ್ನು ಮಾಡಿದ್ದಾರೆ. ನಮ್ಮ Mangalore ಜಿಲ್ಲೆಗೂ ದಕ್ಷಿಣ ಕನ್ನಡ ಜಿಲ್ಲೆಗೂ ವಿಶೇಷವಾದಂಥ ನೆರವನ್ನು ಒದಗಿಸಿದ್ದಾರೆ. ಆ ದೃಷ್ಟಿಯಲ್ಲಿ ಅವರ ಜನಪರ ಕೆಲಸ ಮತ್ತು ಸಮಾಜದ ಬಗ್ಗೆ ಇರತಕ್ಕಂಥ ಕಾಳಜಿಯನ್ನು ನೋಡಿಕೊಂಡು ನಾವು ಇವತ್ತು ಮಂಗಳೂರಿನಲ್ಲಿ ಅವರ ಅಭಿಮಾನಿ ಬಳಗ ಇವತ್ತು ಬೆಳಗ್ಗೆ ಕಟೀಲಿನ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಅವರಿಗೆ ಆಯುಷ್ಯ ವೃದ್ಧಿ ಮತ್ತು ಆರೋಗ್ಯಕ್ಕಾಗಿ ನಾವು ಪ್ರಾರ್ಥನೆಯನ್ನು ಮಾಡಿ, ಈಗ ಮಂಗಳೂರಿನ ವೆನ್ಲಕ್ ಆಸ್ಪತ್ರೆಯಲ್ಲಿ ಇರತಕ್ಕಂಥ ಎಲ್ಲ ರೋಗಿಗಳಿಗೆ ಇವತ್ತು ಅವರ ಹೆಸರಲ್ಲಿ ಹಣ್ಣು ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಮುರುಗೇಶ್ ನಿರಾಣಿಯವರು ನಮ್ಮ ಜಿಲ್ಲೆಯ ಅನೇಕ ಧಾರ್ಮಿಕ ದೇವಸ್ಥಾನಗಳಿಗೂ ಹೊರೆ ಕಾಣಿಕೆ ಕೇಳಿದಾಗ ಅದನ್ನು ನೀಡಿದ್ದಾರೆ. ಅಲ್ಲದೆ ಬೇರೆ ಬೇರೆ ಜನಪರ ಕೆಲಸಗಳಿಗೆ ಸಹಾಯ ಕೇಳಿದಾಗ ಅದನ್ನು ನೀಡಿದಂಥ ಒಬ್ಬ ವ್ಯಕ್ತಿ. ಆ ದೃಷ್ಟಿಯಲ್ಲಿಟ್ಟುಕೊಂಡು ಅವರನ್ನು ಇವತ್ತು ನಾವು ಅವರ ಹುಟ್ಟುಹಬ್ಬದ ದಿವಸ ನೆನಪು ಮಾಡಿಕೊಳ್ಳತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ. ಆ ದೃಷ್ಟಿಯಲ್ಲಿ ಇವತ್ತು ಈ ಹುಟ್ಟುಹಬ್ಬವನ್ನು ಇಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಅವರಿಗೆ, ಮುರುಗೇಶ್ ನಿರಾಣಿ ಅವರಿಗೆ ದೇವರು ಆಯುಷ್ಯ ಆರೋಗ್ಯವನ್ನು ಕರುಣಿಸಲಿ. ಇನ್ನು ಮುಂದೆ ರಾಜಕೀಯವಾಗಿ ಸಾಮಾಜಿಕವಾಗಿ ಈ ರಾಜ್ಯಕ್ಕೆ ಹೆಚ್ಚಿನ ಕೆಲಸ ಕಾರ್ಯ ಮಾಡುವಂಥ ಅವಕಾಶ ದೇವರು ಕರುಣಿಸಲಿ ಅಂತ ನಾವೆಲ್ಲ ಪ್ರಾರ್ಥಿಸಿಕೊಂಡು.
ಮುರುಗೇಶ್ ಆರ್ ನಿರಾಣಿ ಅಭಿಮಾನಿ ಬಳಗದವರು ಈ ಯಾವುದು ಕಾರ್ಯಕ್ರಮ ಇದೆ ಇಲ್ಲಿ ವೆನ್ಲಾಕ್ ಆಸ್ಪತ್ರೆಯಲ್ಲಿ ಸರಿಸುಮಾರು 800 ರೋಗಿಗಳಿಗೆ ಫಲವಸ್ತುಗಳನ್ನು ಕೊಡಬೇಕು ಅಂತ ಕೇಳಿಕೊಂಡಿದ್ದಾರೆ. ನಾನು ಬಂದು ಒಂದು ಸಾಂಕೇತಿಕವಾಗಿ ಚಾಲನೆಯನ್ನು ಕೊಡಲಿಕ್ಕೆ ಅಂತ ನಾನು ಬಂದೆ. ಮಾತ್ರ ಇಲ್ಲಿ ರೋಗಿಗಳನ್ನೆಲ್ಲ ನೋಡಿ ಎಲ್ಲರಿಗೂ ನಾವು ಹಣ್ಣು ಹಂಪಲುಗಳನ್ನು ಈಗ ಪಟ್ಟಿದ್ದೇವೆ. ಮುರುಗೇಶ್ ಆರ್ ನಿರಾಣಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಹಾಗೂ ನೀವು ಇನ್ನೂ ಆರೋಗ್ಯವಾಗಿ ನಿಮ್ಮ ಇನ್ನು ಮುಂದೆ ಬರುವಂತಹ ಆಯುಷ್ಯ ನಿಮಗೆ ದೇವರು ಕೊಡಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಇನ್ನಷ್ಟು ನಿಮ್ಮಿಂದ ಜನಸೇವೆ ಆಗಲಿ ಅಂತ ಪ್ರಾರ್ಥನೆ ಮಾಡ್ತೀನಿ.